ಆಕಾಶವಾಣಿ ಭದ್ರಾವತಿ ನವರಾತ್ರಿಯ ನವದೇವಿಯರು ವಿಶೇಷ ಕಾರ್ಯಕ್ರಮ. ಏಳನೇ ದಿನವಾದ ಇಂದು ಕಾಲರಾತ್ರಿ ದೇವಿಯ ಕುರಿತು ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಆಕಾಶವಾಣಿಯ ಕೇಳುಗರೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏಳನೇ ದಿನವಾದ ಇಂದು ಕಾಲರಾತ್ರಿ ದೇವಿಯ ಆರಾಧನೆ. ನಾವು ಇಷ್ಟು ದಿನ ನವರಾತ್ರಿ ಹಬ್ಬ, ಅವುಗಳ ಆಚರಣೆ, ದೇವಿಯ ಮಹಿಮೆ ಇತ್ಯಾದಿಗಳನ್ನೆಲ್ಲ ತಿಳಿದುಕೊಂಡೆವು. ಕರ್ನಾಟಕದಲ್ಲಿ ದಸರಾವನ್ನು ಒಂದು ದೊಡ್ಡ ನಾಡ ಹಬ್ಬವಾಗಿ ಆಚರಿಸಲಾಗುತ್ತದೆ. ಅದರಲ್ಲೂ ಮೈಸೂರಿನಲ್ಲಂತೂ ನಡೆಯುವ ದಸರಾ ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ವಿಶ್ವವಿಖ್ಯಾತವಾಗಿದೆ. ಈಗ ಮೈಸೂರು ದಸರಾದ ಬಗ್ಗೆ ಕೊಂಚ ತಿಳಿದುಕೊಳ್ಳೋಣ. ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ದಸರಾ ಉತ್ಸವಗಳು ನಡೆಯುತ್ತಿತ್ತು. ಈ ಹಿಂದೂ ಆಚರಣೆಗಳು ಅನ್ಯ ಧರ್ಮದ ಆಡಳಿತಗಾರರ ಅಡಿಯಲ್ಲಿ ಕೊನೆಗೊಂಡಿತು. ಮೈಸೂರು ಒಡೆಯರ್ಗಳು ವಿಜಯನಗರ ಸಾಮ್ರಾಜ್ಯದ ದಕ್ಷಿಣ ಭಾಗಗಳಲ್ಲಿ ರಾಜ್ಯವನ್ನು ರಚಿಸಿದರು. ಹೀಗೆ ದಸರಾ ಉತ್ಸವ ಮುಂದುವರೆಯಿತು. ಈ ಸಂಪ್ರದಾಯವನ್ನು ರಾಜ ಒಡೆಯರ್ ಅವರು ಸೆಪ್ಟೆಂಬರ್ ಸಾವಿರದ ಆರುನೂರ ಹತ್ತರ ಮಧ್ಯಭಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸಿದರು. ಉತ್ಸವಗಳು ವಿಶೇಷ ದರ್ಬಾರ್ ಅಂದರೆ ರಾಜರ ಸಭೆಯನ್ನು ಒಳಗೊಂಡಿತ್ತು. ಇಂದು ಸಾವಿರದ ಎಂಟುನೂರ ಐದರಲ್ಲಿ ಕೃಷ್ಣರಾಜ ಒಡೆಯರ್ ಅವರ ಆಳ್ವಿಕೆಯಲ್ಲಿ ದಸರಾ ಸಮಯದಲ್ಲಿ ಮೈಸೂರು ಅರಮನೆಯಲ್ಲಿ ವಿಶೇಷ ದರ್ಬಾರ್ ನಡೆಸುವ ಸಂಪ್ರದಾಯವನ್ನು ಪ್ರಾರಂಭಿಸಿದಾಗ ರಾಜ ಮನೆತನದವರು, ವಿಶೇಷ ಆಹ್ವಾನಿತರು, ಅಧಿಕಾರಿಗಳು ಮತ್ತು ಜನಸಾಮಾನ್ಯರು ಕೂಡ ಭಾಗವಹಿಸಿದ್ದರು. ಡಿಸೆಂಬರ್ ಎರಡು ಸಾವಿರದ ಹದಿಮೂರರಲ್ಲಿ ಶ್ರೀಕಂಠದತ್ತ ಒಡೆಯರ್ ನಿಧನರಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ದಸರಾ ಆಚರಣೆಯನ್ನು ಚಿನ್ನದ ಸಿಂಹಾಸನದ ಮೇಲೆ ಪಟ್ಟದ ಕತ್ತಿ ಅಥವಾ ರಾಜಕತ್ತಿ ಇರಿಸುವ ಮೂಲಕ ಆಚರಿಸಲಾಯಿತು. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಮಹಾರಾಜ್ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಸಿಂಹಾಸನಕ್ಕೆ ಬಂದ ನಂತರ ದಸರಾ ಆಚರಣೆ ಮತ್ತು ದರ್ಬಾರನ್ನು ನಡೆಸುತ್ತಿದ್ದಾರೆ. ಮಹಾನವಮಿ ಎಂದು ಕರೆಯಲ್ಪಡುವ ದಸರಾದ ಒಂಬತ್ತನೇ ದಿನವು ರಾಜನ ಖಡ್ಗವನ್ನು ಪೂಜಿಸುವ ಮಂಗಳಕರ ದಿನವಾಗಿದೆ. ಆನೆಗಳು, ಕುದುರೆಗಳು, ಒಂಟೆಗಳನ್ನು ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗುತ್ತದೆ. ಈ ಹತ್ತು ದಿನಗಳ ಮೈಸೂರು ದಸರಾ ಉತ್ಸವದ ಪ್ರಮುಖ ಆಕರ್ಷಣೆ ಎಂದರೆ ಮೈಸೂರು ಅರಮನೆ ಹಾಗೂ ಹಬ್ಬದ ಎಲ್ಲಾ ದಿನಗಳಲ್ಲಿ ಲಕ್ಷಾಂತರ ಬಲ್ಬುಗಳಿಂದ ಪ್ರತಿದಿನ ಬೆಳಗುತ್ತದೆ. ಕರ್ನಾಟಕ ರಾಜ್ಯದ ನೃತ್ಯ, ಸಂಗೀತ ಮತ್ತು ಸಂಸ್ಕೃತಿಯನ್ನು ಎತ್ತಿ ತೋರಿಸುವ ವಿವಿಧ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಕಾಶಿತ ಅರಮನೆಯ ಮುಂಭಾಗದಲ್ಲಿ ನಡೆಸಲಾಗುತ್ತದೆ. ನವರಾತ್ರಿಯ ಏಳನೇ ದಿನವಾದ ಇಂದು ಕಾಲರಾತ್ರಿ ದೇವಿಯ ಆರಾಧನೆ. ಇದೀಗ ಶ್ರೀ ವಿನಾಯಕ್ ಬಾಯರ್ ಅವರು ಕಾಲರಾತ್ರಿ ದೇವಿಯ ಮಹಾತ್ಮೆಯ ಬಗ್ಗೆ ತಿಳಿಸಿಕೊಡುತ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಸಪ್ತಮಂ ಕಾಲರಾತ್ರಿಶ್ಚ ಅಂತ ಆ ನವದುರ್ಗೆಯರ ಶ್ಲೋಕದಲ್ಲಿ ಬರತಕ್ಕಂಥದ್ದು. ಏಳನೇ ಅವತಾರ ಅವಳದ್ದು ಕಾಲರಾತ್ರಿ ಅಂತ. ಆ ಕಾಲರಾತ್ರಿ ಅವತಾರಕ್ಕೂ ಕೂಡ ಒಂದು ವಿಶೇಷವಾದಂಥ ಶ್ಲೋಕ ಇದೆ. ಏಕವೇಣಿ ಜಪಕರ್ಣಪೂರ ನಗ್ನಾಖರಾಸ್ಥಿತ ಲಂಬೋಷ್ಠಿ ಕರ್ಣಿಕಾ ಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೋಲ್ಲಸ ಹಲೋ ಲತಾಕಂಟಕ ಭೂಷಣ ವರ್ಧಮೂರ್ಧಜ್ವಲ ಕೃಷ್ಣ ಕಾಲರಾತ್ರಿ ಭಯಂಕರಿ ಅಂತ. ಅಂದರೆ ಶ್ಲೋಕದಲ್ಲಿ ಬರ್ತದೆ ನಿಮಗೆ ಭಯಂಕರವಾದಂಥ ಒಂದು ಸ್ವರೂಪ ಅವಳದ್ದು. ಕತ್ತೆಯ ಅವಳದ್ದು ವಾಹನ ಆಗಿರುತ್ತದೆ. ಒಂದೊಂದು ಕೈಯಲ್ಲಿ ಒಂದೊಂದು ಶಸ್ತ್ರಗಳನ್ನು ಹಿಡ್ಕೊಂಡಿರ್ತಾಳೆ. ಸಿಗ್ತಕ್ಕಂಥ ಎಲ್ಲ ಒಂದು ರಾಕ್ಷಸರನ್ನು ಕೂಡ ಸಂಹಾರ ಮಾಡಿಕೊಳ್ಳುತ್ತಾ ಹೋಗ್ತಾಳೆ. ಅಷ್ಟು ಅತ್ಯಂತ ಭಯಂಕರವಾದಂಥ ನವರಾತ್ರಿಯಲ್ಲಿ ನವದುರ್ಗಿಯರಲ್ಲಿ ಬರ್ತಕ್ಕಂಥ ಭಯಂಕರವಾದಂಥ ಒಂದು ಅವತಾರ ಅಂತಂದರೆ ಕಾಲರಾತ್ರಿ. ಅಂದರೆ ಅಷ್ಟು ಉಗ್ರ ಸ್ವರೂಪ ತಾಳಿ ಎಲ್ಲರನ್ನೂ ಸಂಹಾರ ಮಾಡ್ತಾಳೆ ಅಂತ. ಹಾಗೆ ಈ ದಿವಸದಲ್ಲಿ ನೀವು ಓಂ ಕಾಲರಾತ್ರಿ ನಮಃ ಅನ್ನುವಂಥ ಒಂದು ಮಂತ್ರವನ್ನು ಜಪ ಮಾಡಿ ಕಲಶದಲ್ಲಿ ಕೂಡ ಆವಾಹನೆ ಮಾಡಿಕೊಂಡು ಮತ್ತು ಪೂಜೆ ಪುನಸ್ಕಾರ ಸ್ತೋತ್ರ ನಮಸ್ಕಾರ ಜಪ ಪಾರಾಯಣಾದಿಗಳನ್ನು ಮಾಡೋದ್ರಿಂದ ಅವಳ ಅನುಗ್ರಹವನ್ನು ಪಡಿಬೋದು. ಜೊತೆಗೆ ನಮ್ಮ ಒಳಗಿರ್ತಕ್ಕಂಥ ಅರಿಷಡ್ವರ್ಗಗಳು ಅಂತ ಏನಿದ್ದಾವೆಯೋ ಅವುಗಳನ್ನು ಕೂಡ ನಾವು ನಾಶ ಮಾಡಿಕೊಳ್ಳಲಿಕ್ಕೆ ಇದು ಅನುಕೂಲ. ಈ ದಿವಸ ದೇವಾಲಯಗಳಲ್ಲಿ ಮಠ ಮಂದಿರಗಳಲ್ಲಿ ಒಂದು ಅಲಂಕಾರಕ್ಕೆ ಒಂದು ಮೂರ್ತಿ ಅಂತ ಮಾಡ್ತಾರೆ. ಅಂದರೆ ಒಂದು ಕತ್ತೆ, ಕತ್ತೆ ಮೇಲೆ ನೀಲಿ ವರ್ಣ ಮೈ ಇರ್ತಕ್ಕಂಥ ಅವಳು ತಲೆ ಕೂದಲೆಲ್ಲ ಕೆದರ್ಕೊಂಡಿರ್ತಾಳೆ, ಕೈಯಲ್ಲಿ ಖಡ್ಗ ಇತ್ಯಾದಿ ಶಸ್ತ್ರಗಳನ್ನು ಕೂಡ ಹಿಡ್ಕೊಂಡು ರುಂಡವನ್ನು ಕೂಡ ಹಿಡ್ಕೊಂಡು ಎದುರುಗಡೆ ಸಿಗ್ತಕ್ಕಂಥ ಎಲ್ಲರನ್ನೂ ಸಂಹಾರ ಮಾಡತಕ್ಕಂಥ ಒಂದು ಉಗ್ರ ಸ್ವರೂಪವನ್ನು ತಾಳಿರ್ತಾಳೆ. ಇಂಥ ಒಂದು ಅಲಂಕಾರವನ್ನು ಈ ದಿವಸ ಅವಳಿಗೆ ಮಾಡ್ತಾರೆ.
ಇಂದಿನ ಕಾಲರಾತ್ರಿ ದೇವಿ ಮಹಿಮೆಯ ಬಗ್ಗೆ ತಿಳಿಸಿಕೊಟ್ಟಂತ ಶ್ರೀ ವಿನಾಯಕ್ ಬಾಯರವರಿಗೆ ಧನ್ಯವಾದಗಳು. ಇಂದು ನವರಾತ್ರಿಯ ಏಳನೇ ದಿನ ಜಗನ್ಮಾತೆ ಕಾಲರಾತ್ರಿ ದೇವಿಯ ಆರಾಧನೆ. ಜಗನ್ಮಾತೆ ದುರ್ಗೆ ಏಳನೇ ಶಕ್ತಿಯನ್ನು ಕಾಲರಾತ್ರಿ ಎಂಬ ಹೆಸರಿನಿಂದ ತಿಳಿಯಲಾಗುತ್ತದೆ. ಇವಳ ಶರೀರದ ಬಣ್ಣವು ದಟ್ಟವಾದ ಅಂಧಕಾರದಂತೆ ಪೂರ್ಣವಾಗಿ ಕಪ್ಪವಾಗಿದೆ. ತಲೆಯ ಕೂದಲು ಹರಡಿಕೊಂಡಿದೆ. ಕತ್ತಿನಲ್ಲಿ ಮಿಂಚಿನಂತೆ ಹೊಳೆಯುತ್ತಿರುವ ಮಾಲೆ ಇದ್ದು ಮೂರು ಕಣ್ಣುಗಳಿವೆ. ಈ ಮೂರು ಕಣ್ಣುಗಳು ಬ್ರಹ್ಮಾಂಡದಂತೆ ಗೋಲವಾಗಿದೆ. ಇವುಗಳ ಕಿರಣಗಳು ವಿದ್ಯುತ್ತಿನಂತೆ ಪಸರಿಸಿಕೊಂಡಿದೆ. ಇವಳ ಮೂಗಿನ ಉಚ್ಛ್ವಾಸ ನಿಶ್ವಾಸದಿಂದ ಅಗ್ನಿಯ ಭಯಂಕರ ಜ್ವಾಲೆಗಳು ಹೊರಡುತ್ತಿವೆ. ಇವಳ ವಾಹನ ಕತ್ತೆಯಾಗಿದೆ. ಮೇಲಕ್ಕೆ ಎತ್ತಿರುವ ಬಲಗೈಯ ವರದ ಮುದ್ರೆಯಿಂದ ಎಲ್ಲರಿಗೂ ವರದಾನ ನೀಡುತ್ತಿರುವವಳು. ಕೆಳಗಿನ ಬಲಕೈಯು ಅಭಯ ಮುದ್ರೆಯಂದಿದೆ. ಎಡಗೈಯ ಮೇಲಿನ ಕೈಯಲ್ಲಿ ಕಬ್ಬಿಣದ ಮುಳ್ಳು ಹಾಗೂ ಕೆಳಗಿನ ಕೈಯಲ್ಲಿ ಖಡ್ಗವಿದೆ. ಕಾಲರಾತ್ರಿ ದುರ್ಗೆಯ ಸ್ವರೂಪವು ನೋಡಲು ಅತ್ಯಂತ ಭಯಂಕರವಾಗಿದೆ. ಆದರೆ ಇವಳು ಯಾವಾಗಲೂ ಶುಭ ಫಲವನ್ನೇ ಕೊಡುವವಳಾಗಿದ್ದಾಳೆ. ಇದೇ ಕಾರಣದಿಂದ ಅವಳ ಇನ್ನೊಂದು ಹೆಸರು ಶುಭಂಕರಿ ಎಂದು ಕೂಡ ಇದೆ. ಆದ್ದರಿಂದ ಇವಳಿಂದ ಭಕ್ತರು ಯಾವುದೇ ಪ್ರಕಾರದಿಂದ ಭಯಭೀತರಾಗುವ ಅವಶ್ಯಕತೆ ಇಲ್ಲ. ನವರಾತ್ರಿಯ ಏಳನೇ ದಿನ ಕಾಲರಾತ್ರಿಯ ಉಪಾಸನೆ ವಿಧಾನವಿದೆ. ಈ ದಿನ ಸಾಧಕನ ಮನಸ್ಸು ಸಹಸ್ರಾರ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ.
ಅವನಿಗಾಗಿ ಬ್ರಹ್ಮಾಂಡದ ಎಲ್ಲ ಸಿದ್ಧಿಗಳ ಬಾಗಿಲು ತೆರೆದುಕೊಳ್ಳುತ್ತದೆ. ಈ ಚಕ್ರದಲ್ಲಿ ಸ್ಥಿತವಾದ ಸಾಧಕನ ಮನಸ್ಸು ಪೂರ್ಣವಾಗಿ ತಾಯಿ ಕಾಲರಾತ್ರಿಯ ಸ್ವರೂಪದಲ್ಲೇ ಸ್ಥಿರವಾಗುತ್ತದೆ. ಅವಳ ಸಾಕ್ಷಾತ್ಕಾರದಿಂದ ಸಿಗುವ ಪುಣ್ಯಕ್ಕೆ ಅವನು ಭಾಗಿಯಾಗುತ್ತಾನೆ. ಅವನ ಸಮಸ್ತ ಪಾಪ ವಿಘ್ನಗಳ ನಾಶವಾಗುತ್ತದೆ. ಅವನಿಗೆ ಅಕ್ಷಯ ಪುಣ್ಯ ಲೋಕಗಳ ಪ್ರಾಪ್ತಿಯಾಗುತ್ತದೆ. ಜಗನ್ಮಾತೆ ಕಾಲರಾತ್ರಿಯು ದುಷ್ಟರ ವಿನಾಶ ಮಾಡುವವಳಾಗಿದ್ದಾಳೆ. ದಾನವ, ದೈತ್ಯ, ರಾಕ್ಷಸ, ಭೂತ, ಪ್ರೇತ ಮುಂತಾದವುಗಳು ಇವಳ ಸ್ಮರಣೆಯಿಂದಲೇ ಭಯಭೀತರಾಗಿ ಓಡಿ ಹೋಗುತ್ತಾರೆ. ಇವಳು ಗ್ರಹ ಬಾಧೆಗಳನ್ನು ಕೂಡ ದೂರ ಮಾಡುವವಳಾಗಿದ್ದಾಳೆ. ಇವಳ ಉಪಾಸಕರಿಗೆ ಅಗ್ನಿಭಯ, ಜಲಭಯ, ಜಂತುಭಯ, ಶತ್ರುಭಯ, ರಾತ್ರಿ ಭಯ ಮುಂತಾದವುಗಳು ಎಂದೂ ಆಗುವುದಿಲ್ಲ. ಇವಳ ಕೃಪೆಯಿಂದ ಅವನು ಸರ್ವಥಾ ಭಯಮುಕ್ತನಾಗಿ ಹೋಗುತ್ತಾನೆ. ಕಾಲರಾತ್ರ ದೇವಿಯ ಸ್ವರೂಪ ವಿಗ್ರಹವನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿ ಮನುಷ್ಯನು ಏಕನಿಷ್ಠ ಭಾವದಿಂದ ಅವಳ ಉಪಾಸನೆ ಮಾಡಬೇಕು. ಯಮ, ನಿಯಮ, ಸಂಯಮವನ್ನು ಅವನು ಪೂರ್ಣವಾಗಿ ಪಾಲಿಸಬೇಕು. ಮನ, ವಚನ, ಶರೀರದ ಪವಿತ್ರವಿರಿಸಬೇಕು. ಅವಳು ಶುಭಂಕರಿ ದೇವಿಯಾಗಿದ್ದಾಳೆ. ಅವಳ ಉಪಾಸನೆಯಿಂದ ಉಂಟಾಗುವ ಶುಭಗಳ ಗಣನೆ ಮಾಡಲಾಗುವುದಿಲ್ಲ. ನಾವು ನಿರಂತರ ಅವಳ ಸ್ಮರಣೆ, ಧ್ಯಾನ ಮತ್ತು ಪೂಜೆ ಮಾಡಬೇಕು. ಇಂದು ದಶಮಹಾವಿದ್ಯಾ ದೇವಿಯರ ಬಗ್ಗೆ ತಿಳಿದುಕೊಳ್ಳೋಣ. ತ್ರಿಪುರ ಸುಂದರಿ ದೇವಿ ಆದಿಪರಾಶಕ್ತಿಯ ದಶಮಹಾವಿದ್ಯಾ ಸ್ವರೂಪಗಳಲ್ಲಿ ಒಬ್ಬಳು. ಸತ್ಯ ಒಂದೇ, ಅದನ್ನು ಹತ್ತು ವಿಭಿನ್ನ ಮುಖಗಳಲ್ಲಿ ಅನುಭವಿಸಲಾಗುತ್ತದೆ. ಮಹಾತಾಯಿ ಪರಾಶಕ್ತಿ ಒಬ್ಬಳೇ, ಅವಳನ್ನು ಹತ್ತು ದೈವಿಕ ರೂಪಗಳಲ್ಲಿ ಪೂಜಿಸಲಾಗುತ್ತದೆ ಎನ್ನುತ್ತಾರೆ ಕ್ಷಾತ್ರ ಉಪಾಸಕರು. ದುರ್ಗೆಯ ಈ ಹತ್ತು ರೂಪಗಳಿಗೆ ದಶಮಹಾವಿದ್ಯೆಯರು ಎಂದು ಹೆಸರು. ಕಾಳಿ, ತಾರಾದೇವಿ, ತ್ರಿಪುರ ಸುಂದರಿ, ಭುವನೇಶ್ವರಿ, ಚಿನ್ನಮಸ್ತ, ಭೈರವಿ, ಧೂಮಾವತಿ, ಬಗಳಾಮುಖಿ, ಮಾತಂಗಿ ಮತ್ತು ಕಮಲಾತ್ಮಿಕೆ ಇವೇ ಪರಾಶಕ್ತಿಯ ಹತ್ತು ಅವತಾರಗಳು. ಶಾಕ್ತ ಸಂಪ್ರದಾಯದ ಮಹಾಭಾಗವತ ಪುರಾಣ ಮತ್ತು ಬೃಹದ್ಧರ್ಮ ಪುರಾಣಗಳಲ್ಲಿ ಮಹಾವಿದ್ಯಾ ದೇವಿಯರ ವೃತ್ತಾಂತವಿದೆ. ದಕ್ಷ ಪ್ರಜಾಪತಿ ಮಹಾಯಜ್ಞ ನಡೆಸಿದಾಗ ಎಲ್ಲ ದೇವದೇವತೆಗಳನ್ನು ಆಮಂತ್ರಿಸಿದ್ದ. ಆದರೆ ಮಗಳು ಸತಿ ಮತ್ತು ಅವಳ ಪತಿ ಮಹಾದೇವನನ್ನು ಮಾತ್ರ ಆಮಂತ್ರಿಸಿರಲಿಲ್ಲ. ಆಮಂತ್ರಣ ಇಲ್ಲದಿದ್ದರೂ ಸತೀದೇವಿ ಯಜ್ಞಕ್ಕೆ ಹೋಗಲು ಶಿವನನ್ನು ಒತ್ತಾಯಿಸುತ್ತಾಳೆ. ಶಿವ ಖಡಾಖಂಡಿತವಾಗಿ ನಿರಾಕರಿಸಿದಾಗ ಕೆರಳಿದ ಸತೀದೇವಿ ದಶಾವತಾರ ತಾಳಿ ಶಿವನನ್ನು ಹತ್ತು ದಿಕ್ಕುಗಳಲ್ಲಿ ಆವರಿಸುತ್ತಾಳೆ. ಈ ರೂಪಗಳನ್ನೇ ದಶ ಮಹಾವಿದ್ಯಾ ಸ್ವರೂಪಗಳು ಎನ್ನುತ್ತಾರೆ. ಕೆಲವು ಶಾಸ್ತ್ರ ಪುರಾಣಗಳ ಪ್ರಕಾರ ಶಿವ ತಪಸ್ಸಿಗೆ ಹೋಗಲು ತಯಾರಾದಾಗ ಅವನನ್ನು ತಡೆಯಲು ಕಾಳಿ ಮಹಾವಿದ್ಯೆಯರ ದಶರೂಪಗಳನ್ನು ಧರಿಸಿ ಅವನನ್ನು ಸುತ್ತುವರೆದಿದ್ದಳು. ಮಹಾವಿದ್ಯಾ ದೇವಿಯರು ಶಾಕಂಬರೀ ದೇವಿಯ ರೂಪಗಳು ಮತ್ತು ಯುದ್ಧದಲ್ಲಿ ಅವಳ ಒಡನಾಡಿಗಳು ಎಂದು ದೇವಿ ಭಾಗವತ ಹೇಳುತ್ತದೆ. ದೇವಿ ಭಾಗವತದ ಪ್ರಕಾರ ದಶ ಮಹಾವಿದ್ಯಾ ದೇವಿಯರು ದೈವಿಕ ಮಣಿದ್ವೀಪದಲ್ಲಿ ವಾಸವಾಗಿರುತ್ತಾರೆ. ಎಲ್ಲ ತಂತ್ರ ಮಾರ್ಗದ ಗ್ರಂಥಗಳ ಪ್ರಕಾರ ಮಹಾವಿದ್ಯಾ ರೂಪಗಳು ಹತ್ತು. ಆದರೆ ಎಲ್ಲ ಗ್ರಂಥಗಳಲ್ಲೂ ಈ ಹತ್ತು ಹೆಸರುಗಳು ಸಮಾನವಾಗಿ ಇರುವುದಿಲ್ಲ. ಕಾಳಿಕಾ, ತಾರಾ, ಚಿನ್ನಮಸ್ತ, ಬಗಳಾಮುಖಿ, ತ್ರಿಪುರಸುಂದರಿ ಮತ್ತು ಧೂಮಾವತಿ ಈ ಆರು ದೇವಿಗಳನ್ನು ಎಲ್ಲ ಗ್ರಂಥಗಳಲ್ಲೂ ಉಲ್ಲೇಖಿಸಲಾಗುತ್ತದೆ. ಉಳಿದ ಸ್ವರೂಪಗಳ ಹೆಸರು ಬದಲಾಗುತ್ತದೆ. ಈ ರೀತಿಯಾಗಿ ದಶ ಮಹಾವಿದ್ಯಾ ದೇವಿಯರ ಬಗ್ಗೆ ವಿವರಣೆ. ಇನ್ನು ದೇವಿ ಅಂದ ತಕ್ಷಣ ನಮಗೆ ಶ್ರೀಯಂತ್ರದ ಬಗ್ಗೆಯೂ ಕೂಡ ಒಂದು ಕುತೂಹಲ ಇರುತ್ತದೆ. ಶ್ರೀಚಕ್ರದ ಉಪಾಸನೆ ಶ್ರೀವಿದ್ಯಾ ಸಂಪ್ರದಾಯದ ಕೇಂದ್ರವಾಗಿರುತ್ತದೆ. ಶ್ರೀಯಂತ್ರದಲ್ಲಿ ಒಂಬತ್ತು ತ್ರಿಕೋನಗಳು ಒಂದಕ್ಕೊಂದು ಸೇರಿಕೊಂಡು ನಲವತ್ಮೂರು ಚಿಕ್ಕ ತ್ರಿಕೋನಗಳ ವಿನ್ಯಾಸಗಳಿವೆ. ಈ ತ್ರಿಕೋನಗಳ ರಚನೆಯ ಸುತ್ತ ಎಂಟು ದಳಗಳ ತಾವರೆಯ ವಿನ್ಯಾಸ ಇದೆ. ಮೇಲ್ಮುಖವಾಗಿರುವ ನಾಲ್ಕು ತ್ರಿಕೋನಗಳು ಶಿವನನ್ನು ಸೂಚಿಸಿದರೆ, ಕೆಳಮುಖವಿರುವ ಐದು ತ್ರಿಕೋನಗಳು ಶಕ್ತಿಯನ್ನು ಸೂಚಿಸುತ್ತವೆ ಎಂದು ಅರ್ಥೈಸುತ್ತಾರೆ. ಒಂಬತ್ತು ತ್ರಿಕೋನಗಳು ಒಂದರೊಡನೆ ಇನ್ನೊಂದು ಸೇರಿಕೊಳ್ಳುವ ಕಾರಣ ಇದಕ್ಕೆ ನವಯೋನಿ ಚಕ್ರ ಎಂದೂ ಹೆಸರಿದೆ. ಶ್ರೀವಿದ್ಯಾ ಸಂಪ್ರದಾಯದಲ್ಲಿ ಒಂಬತ್ತು ತ್ರಿಕೋನಗಳು ಶ್ರೀ ಲಲಿತಾದೇವಿ ಅರ್ಥಾತ್ ತ್ರಿಪುರ ಸುಂದರಿಯ ರೂಪಗಳು. ಶ್ರೀದೇವಿ ಖಡ್ಗಮಾಲಾ ಮಂತ್ರದ ಪ್ರಕಾರ ಶ್ರೀಯಂತ್ರದ ಕೇಂದ್ರ ಬಿಂದುವಿನಿಂದ ಆರಂಭಿಸಿ ಹೊರಗಿನ ಕಮಲಮಾಲೆಯ ತನಕ ಒಂಬತ್ತು ಹಂತಗಳಲ್ಲಿ ಒಂಬತ್ತು ದೇವಿಯರು ಅಧಿಪತ್ಯ ನಡೆಸುತ್ತಾರೆ. ಕೇಂದ್ರ ಬಿಂದುವಿನಲ್ಲಿ ಸರ್ವಾನಂದಮಯಿ, ಮಧ್ಯದ ಒಂದು ತ್ರಿಕೋಣದಲ್ಲಿ ಸರ್ವಸಿದ್ಧಿಪ್ರದ, ಎಂಟು ಚಿಕ್ಕ ತ್ರಿಕೋಣಗಳಲ್ಲಿ ಸರ್ವರೋಗಹರ, ಹತ್ತು ಚಿಕ್ಕ ತ್ರಿಕೋಣಗಳಲ್ಲಿ ಸರ್ವರಕ್ಷಾಕರ, ಹತ್ತು ಚಿಕ್ಕ ತ್ರಿಕೋಣಗಳಲ್ಲಿ ಸರ್ವಾರ್ಥ ಸಾಧಿಕ, ಹದಿನಾಲ್ಕು ಚಿಕ್ಕ ತ್ರಿಕೋಣಗಳಲ್ಲಿ ಸರ್ವ ಸೌಭಾಗ್ಯದಾಯಿಕ, ಅಷ್ಟದಳ ಪದ್ಮದಲ್ಲಿ ಸರ್ವ ಸಂಕ್ಷೋಭನ, ಹದಿನಾರು ದಳಗಳ ಪದ್ಮದಲ್ಲಿರುವ ಸರ್ವ ಆಶಾ ಪರಿಪೂರಿಕ ಎಂಬ ದೇವಿಯರು ಇವರು. ಎರಡು ಆಯಾಮಗಳ ಶ್ರೀಚಕ್ರವನ್ನು ಮೂರು ಆಯಾಮಗಳಿಗೆ ಪರಿವರ್ತಿಸಿದಾಗ ಮಹಾಮೇರು ಸೃಷ್ಟಿಯಾಗುತ್ತದೆ. ಕಾಶ್ಮೀರ ಶೈವ ಪಂಥದಲ್ಲಿ ಇವಕ್ಕೆ ಬಹಳ ಮಹತ್ವ ಇದೆ. ಇಷ್ಟು ಹೊತ್ತು ದಶಮಹಾವಿದ್ಯಾ ದೇವಿಯರ ಬಗ್ಗೆ ಹಾಗೂ ಶ್ರೀಚಕ್ರ ಯಂತ್ರದ ಬಗ್ಗೆ ಸಾಕಷ್ಟು ತಿಳಿದುಕೊಂಡೆವು. ನಾಳೆ ನವರಾತ್ರಿಯ ಎಂಟನೇ ದಿನ ಮಹಾಗೌರಿ ದೇವಿಯ ಆರಾಧನೆ ಕುರಿತಾದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಭೇಟಿ. ಎಲ್ಲರಿಗೂ ಆ ಜಗನ್ಮಾತೆಯು ಶುಭವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಕಾಲರಾತ್ರಿ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.